2026ರ ಬಜೆಟ್ ಬಗ್ಗೆ ಸರ್ಕಾರ ಹಲವು ಘೋಷಣೆಯನ್ನು ಮಾಡಿದೆ. ಆದರೆ ಈ ಬಜೆಟ್ನಲ್ಲಿ ನಿಜವಾಗಲೂ ಏನಿದೆ, ಜನರಿಗೆ ಏನು ಲಾಭ, ಅದನ್ನು ಸರಳವಾಗಿ ನೋಡೋಣ. ಮೊದಲು ಬಜೆಟ್ ಅಂದರೆ ಏನಂತ ತಿಳ್ಕೊಳ್ಳೋಣ. ಬಜೆಟ್ ಅಂದರೆ ಸರ್ಕಾರದ ಹಣದ ಯೋಜನೆ. ಸರ್ಕಾರಕ್ಕೆ ಎಷ್ಟು ಹಣ ಬರುತ್ತೆ, ಎಷ್ಟು ಹಣ ಖರ್ಚು ಮಾಡ್ತಾರೆ ಅನ್ನೋದು ಲೆಕ್ಕ. ಸರ್ಕಾರಕ್ಕೆ ಬರುವ ಹಣ ನಾವು ನೀವುಗಳೆಲ್ಲ ಕಟ್ತಿರೋ ಟ್ಯಾಕ್ಸ್, ಕಂಪನಿಗಳು ಕಟ್ತಿರೋ ಟ್ಯಾಕ್ಸ್, ಅಲ್ಲಿ ಇಲ್ಲಿ ಖರ್ಚು ಮಾಡ್ತೀವಿ, ಅಲ್ಲಿಂದ ಟ್ಯಾಕ್ಸ್ ಕಟ್ಟಾಗುತ್ತೆ, ಅದು ಹೋಗೋದೆಲ್ಲ ಸರ್ಕಾರಕ್ಕೆ. ಕೋಟಿ ಕೋಟಿ ದುಡಿತಿರೋ ಕಂಪನಿಗಳು ಕೂಡ ಟ್ಯಾಕ್ಸ್ ಅನ್ನ ಕಟ್ತದೆ. ಆದರೆ ಇಷ್ಟೆಲ್ಲ ಬರ್ತಿರೋ ದುಡ್ಡನ್ನ ಏನ್ ಮಾಡ್ತಾರೆ? ರಸ್ತೆಗಳಿಗೆ, ರೈಲುಗಳಿಗೆ, ಶಾಲೆಗಳಿಗೆ ಮತ್ತೆ ಆಸ್ಪತ್ರೆಗೆ ಮತ್ತು ರೈತರಿಗೆ ಸಹಾಯ ಮಾಡ್ತಾರೆ. 2026ರಲ್ಲಿ ಸರ್ಕಾರ ಏನ್ ಹೇಳಿದೆ ಅಂದ್ರೆ, ಈ ವರ್ಷ ಸರ್ಕಾರ ದೊಡ್ಡ ಪ್ರಮಾಣದಲ್ಲಿ ಖರ್ಚು ಮಾಡ್ತೀವಿ ಅಂತ ಹೇಳಿದೆ. ಆದ್ರೆ ಬರುವ ಹಣಕ್ಕಿಂತ ಖರ್ಚು ಜಾಸ್ತಿ. ಅದರರ್ಥ ಸರ್ಕಾರ ಸಾಲ ಮಾಡಬೇಕು. ಸಾಲ ಜಾಸ್ತಿ ಆದ್ರೆ ಮುಂದಿನ ವರ್ಷಗಳಲ್ಲಿ ಅದನ್ನ ತೀರಿಸಬೇಕು. ಮಿಡಲ್ ಕ್ಲಾಸ್ ಜನರಿಗೆ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡ್ತಾರೆ ಅಂತ ಸರ್ಕಾರ ಹೇಳಿದೆ. ಅದರ ದೊಡ್ಡ ಬದಲಾವಣೆ ಆಗ್ತಿರೋದು ಯಾರಿಗೂ ಕೂಡ ಕಾಣ್ತಾ ಇಲ್ಲ. ಬೆಲೆ ಏರಿಕೆ. ಜನರಿಗೆ ಮುಖ್ಯವಾದ ವಿಷಯ ಏನಂದ್ರೆ ಬೆಲೆ ಏರಿಕೆ. ತರಕಾರಿ, ಪೆಟ್ರೋಲ್, ಗ್ಯಾಸ್ ಬೆಲೆ ಕಡಿಮೆ ಆಗಬೇಕು. ಆದರೆ ಬಜೆಟ್ನಲ್ಲಿ ಈ ವಿಷಯ ನೇರ ಪರಿಹಾರ ಹೆಚ್ಚು ಕಾಣುತ್ತಿಲ್ಲ ಅನ್ನೋದು ಕೆಲವರ ಅಭಿಪ್ರಾಯ. ರೈತರ ಸಹಾಯ ಯೋಜನೆ ಮುಂದುವರಿಸುತ್ತೇವೆ ಅಂತ ಹೇಳಿದ್ದಾರೆ. ಸಾಲ, ತಾವು ಬಿತ್ತಿದಂಥ ಬೆಳೆ ಮತ್ತೆ ಬೆಂಬಲ ಬಗ್ಗೆ ಹೇಳಲಾಗಿದೆ. ಆದರೆ ರೈತ ಕೇಳೋದೇನೆಂದ್ರೆ ತಾನು ಬಿತ್ತಿದಂಥ ಬೆಳೆಗೆ ಸರಿಯಾಗಿ ಬೆಲೆ ಸಿಗಬೇಕು. ಶಿಕ್ಷಣ ಮತ್ತು ಆರೋಗ್ಯ. ಶಿಕ್ಷಣಗಳಿಗೆ ಮತ್ತು ಆಸ್ಪತ್ರೆಗಳಿಗೆ ಹಣವನ್ನು ಹೆಚ್ಚಿಸಲಾಗಿದೆ. ಇದು ಒಳ್ಳೆಯ ವಿಷಯ. ಆದರೆ ಹಂಚಿಕೆ ಮಾಡೋದು ಅಷ್ಟೇ ಸಾಲದು, ಇದನ್ನ ಸರಿಯಾಗಿ ಬಳಸಬೇಕು. ಅಭಿವೃದ್ಧಿ ಕೆಲಸಗಳು ಅಂದರೆ ರಸ್ತೆ, ರೈಲು, ಕೈಗಾರಿಕೆ, ಇದಕ್ಕಾಗಿಯೇ ಜಾಸ್ತಿ ಹಣವನ್ನು ಕೊಡಲಾಗಿದೆ. ಇದು ಸರಿಯಾಗಿ ನಡೆದರೆ ಉದ್ಯೋಗ ಅವಕಾಶ ಹೆಚ್ಚಾಗಬಹುದು. ಆದರೆ ಜನರ ಪ್ರಶ್ನೆ ಏನಂದ್ರೆ, ಬಜೆಟ್ನಲ್ಲಿ ಹೇಳಿದ್ದೆಲ್ಲ ವಿಷಯಗಳು ನಿಜವಾಗ್ಲೂ ಜನರಿಗೆ ತಲುಪ್ತವ? ಮಧ್ಯಮ ವರ್ಗ, ರೈತರು, ಯುವಕರು. 2026ರ ಬಜೆಟ್ನಲ್ಲಿ ಒಳ್ಳೆಯ ಅಂಶಗಳಿವೆ, ಆದರೆ ಸವಾಲುಗಳು ಕೂಡ ಇವೆ. ಮಧ್ಯಮ ವರ್ಗ, ರೈತರು, ಯುವಕರು ಎಲ್ರಿಗೂ ಸಮಾನ ಲಾಭ ಸಿಗಬೇಕು. ಬಜೆಟ್ ಏನಾದರೂ ಸಕ್ಸಸ್ ಆದರೆ ಅದು ಕಾಗದದಲ್ಲ, ಜನರ ಜೀವನದಲ್ಲಿ ಕೂಡ ಬದಲಾಗಬೇಕು. ಬದಲಾವಣೆ ಆಗ್ತಿದೆಯೋ ಇಲ್ಲೋ ಅಂತ ಬರುವ ದಿನಗಳಲ್ಲಿ ಗೊತ್ತಾಗ್ಬೋದು.